Dakshina Kannada ಲೋಕಸಭೆಯಲ್ಲಿ ಹಿಂದೂ ಅಭ್ಯರ್ಥಿಯೇ ಗೆದ್ದು ಸಂಸತ್ಗೆ ಹೋಗಬೇಕು, ಅದಕ್ಕಾಗಿ BJP ಅಭ್ಯರ್ಥಿಯೇ ಗೆಲ್ಲಬೇಕು ಅಂತ BJP ಯ ಸೋಷಿಯಲ್ ಮೀಡಿಯಾಗಳು ಹೊಸ ಅಸ್ತ್ರ ಪ್ರಯೋಗ ಮಾಡ್ತಾ ಇದೆ. ಅದೇ ರೀತಿ ಆಡಳಿತ ಪಕ್ಷದ ಭಾಗವಾಗುವ ಅಭ್ಯರ್ಥಿಯೇ ದಕ್ಷಿಣ ಕನ್ನಡದಿಂದ ಗೆದ್ದು ಸಂಸತ್ನಲ್ಲಿ ಆಡಳಿತ ಪಕ್ಷದಲ್ಲಿ ಇರಬೇಕು ಎಂಬ ಹೊಸ ದಾಳವನ್ನ ಉರುಳಿಸಿದ್ದಾರೆ. ಇದು ಸೋಲಿನ ಆತಂಕದಲ್ಲಿ ದಕ್ಷಿಣ Kannada BJP ಮುಂದಿಟ್ಟಿರುವ ಹೊಸ ವಾದಗಳು. ದಕ್ಷಿಣ ಕನ್ನಡದ ಲೋಕಸಭಾ ಕ್ಷೇತ್ರವನ್ನ 33 ವರ್ಷಗಳ ಬಳಿಕ ಕಳೆದುಕೊಳ್ಳುವ ಆತಂಕದಲ್ಲಿರುವ BJP ಗೆ ಮೋದಿ ಬಂದ್ರೂ ಯಾವುದೇ ಪ್ರಯೋಜನ ಆದಂತೆ ಕಾಣ್ತಾ ಇಲ್ಲ. ಹೀಗಾಗಿ BJP ಯವರು ಹಿಂದೂ ಸಂಸದ ಬೇಕು, ಆಡಳಿತ ಪಕ್ಷದ ಸಂಸದ ಬೇಕು ಎಂಬ ಪ್ರಚಾರ ಕಳೆದಿದ್ದಾರೆ. BJP ಈ ರೀತಿ ಪ್ರಚಾರ ಮಾಡ್ತಿರ್ಬೇಕಾದ್ರೆ ಜನರು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಹಿಂದೂ ಗೆಲ್ಲಬೇಕು ಎಂದ್ರೆ BJP ಯೇ ಗೆಲ್ಲಬೇಕು ಎನ್ನುವುದಾದರೆ Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಹಿಂದೂ ಅಲ್ವಾ? ಹಿಂದೂ ಧರ್ಮದ ಭಾಗವಾಗಿರುವ ಬಿಲ್ಲವ ಸಮುದಾಯದ ಪದ್ಮರಾಜ್ ಅವರನ್ನ BJP ಯವರು ಹಿಂದೂ ಅಂತ ಒಪ್ಪಿಕೊಳ್ಳುವುದಿಲ್ವಾ? ಪದ್ಮರಾಜ್ ಅವರು ಶೂದ್ರನಾಗಿರುವ ಕಾರಣಕ್ಕೆ, ಹಿಂದುಳಿದ ವರ್ಗಕ್ಕೆ ಸೇರಿರುವ ಕಾರಣಕ್ಕೆ BJP ಯವರು ಅವರನ್ನ ಹಿಂದೂ ಅಲ್ಲ ಅಂತ ಹೇಳ್ತಾ ಇದೆಯಾ? ಆರ್ಥಿಕವಾಗಿ ಬಲಾಢ್ಯರಾಗಿರುವ ಮೇಲ್ವರ್ಗದವರು ಮಾತ್ರ ಹಿಂದೂಗಳ? ಆರ್ಥಿಕವಾಗಿ ಹಿಂದುಳಿದ ಸಮುದಾಯಕ್ಕೆ ಸೇರಿದವರು ಹಿಂದೂಗಳಲ್ವಾ? ಕಂಬಳ ಮಾಡಿದವರು ಮಾತ್ರ ಹಿಂದೂಗಳ? ದೇವಸ್ಥಾನದ ಸೇವೆ ಮಾಡುವವರು ಹಿಂದೂ ಅಲ್ವಾ? ಇದು ಕರಾವಳಿಯ ಜನರ ಪ್ರಶ್ನೆ. ಈ ಪ್ರಶ್ನೆಗಳಿಗೆ BJP ಬಳಿ ಉತ್ತರ ಇಲ್ಲ. ಹಿಂದೂ ಗೆಲ್ಲಬೇಕು, ಅದಕ್ಕಾಗಿ BJP ಅಭ್ಯರ್ಥಿಯನ್ನ ಗೆಲ್ಲಿಸಿ ಎನ್ನುವುದಾದರೆ ಬಿಲ್ಲವ ಸಮುದಾಯದಲ್ಲಿ ಹುಟ್ಟಿ ಹಿಂದೂ ಧರ್ಮೀಯನಾಗಿ ಬದುಕುತ್ತಾ, ಹಿಂದೂ ದೇಗುಲದ ಸೇವೆ ಮಾಡ್ತಾ, ಸನಾತನ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸ್ತಾ ಇರುವ Congress ಅಭ್ಯರ್ಥಿ ಪದ್ಮರಾಜ್ ಪೂಜಾರಿ ಅವರು ಏನು ಅಂತ BJP ಯವರು ಹೇಳಬೇಕು. ಪದ್ಮರಾಜ್ ಅವರು ನಾರಾಯಣ ಗುರುಗಳ ಆದರ್ಶಗಳನ್ನ ಪಾಲಿಸುವ ಕಾರಣಕ್ಕೆ BJP ಅವರನ್ನ ತಿರಸ್ಕರಿಸುತ್ತಾ ಅಂತಾನೂ ಹೇಳಬೇಕು. BJP ಯವರು ನಾರಾಯಣ ಗುರುಗಳ ವಿಚಾರಧಾರೆಯನ್ನ ಒಪ್ತಾರಾ ಒಪ್ಪಲ್ವಾ ಅಂತಾನೂ ಹೇಳಬೇಕಾಗಿದೆ. ಚೌಟ ಮಧ್ಯೆ ಚುನಾವಣೆ ನಡೀತಿರಬೇಕಾದ್ರೆ ಚೌಟ ಅವರೊಬ್ಬರನ್ನೇ ಹಿಂದೂ ಥರ BJP ಬಿಂಬಿಸುವುದಾದರೆ ಪದ್ಮರಾಜ್ ಅವರು ಹಿಂದೂ ಅಲ್ವಾ ಎಂಬ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತೆ. ಅಸಲಿಗೆ ಇಬ್ಬರಲ್ಲಿ ಯಾರು ನಿಜವಾದ ಹಿಂದೂ ಎಂಬ ಚರ್ಚೆಗಳು ಕೂಡ ಈಗ ನಡೀತಾ ಇದೆ. ಪದ್ಮರಾಜ್ ಅವರು ಸಣ್ಣ ವಯಸ್ಸಿನಲ್ಲೇ ಹಿಂದೂ ಧರ್ಮದ ಕಾರ್ಯಕ್ಕೆ ಇಳಿದವರು. ಕಳೆದ 27 ವರ್ಷಗಳಿಂದ ಅವರು ಕುದ್ರೋಳಿ ಗೋಕರ್ಣನಾಥ ದೇಗುಲದ ಸೇವೆ ಮಾಡ್ತಾ ಇದ್ದಾರೆ. ದೇವಸ್ಥಾನದ ಟ್ರಸ್ಟಿಯಾಗಿ, ಕೋಶಾಧಿಕಾರಿಯಾಗಿ ಈಗಲೂ ನಿರಂತರವಾಗಿ ಹಿಂದೂ ಧರ್ಮದ ಸೇವೆ ಮಾಡ್ತಾ ಇದ್ದಾರೆ.
ನಾರಾಯಣ ಗುರುಗಳ ಆದರ್ಶದಡಿ ಕೆಲಸ ಮಾಡುತ್ತಾ ಬಂದಿದ್ದಾರೆ. ಜನಾರ್ದನ ಪೂಜಾರಿ ಅವರ ಮಾರ್ಗದರ್ಶನದಂತೆ ಮಂಗಳೂರು ದಸರಕ್ಕೆ ವೈಭವವನ್ನ ತಂದುಕೊಟ್ಟಿದ್ದಾರೆ. ಇಂದು ಮಂಗಳೂರು ದಸರಾ ಇಡೀ ರಾಜ್ಯದಲ್ಲಿ ಪ್ರಸಿದ್ಧಿ ಪಡೆದಿದೆ. ದಕ್ಷಿಣ Kannada ಜಿಲ್ಲೆಯ ಹಿಂದೂಗಳ ಅತಿ ದೊಡ್ಡ ಧಾರ್ಮಿಕ ಆಚರಣೆ ಅಂದ್ರೆ ಅದು ಮಂಗಳೂರು ದಸರಾ ಅಂತ ಹೆಸರುವಾಸಿಯಾಗಿದೆ. ಆ ಮಂಗಳೂರು ದಸರಾ ವೈಭವದ ರೂವಾರಿ ಇದೇ ಪದ್ಮರಾಜ್ ಪೂಜಾರಿ ಅವರು. ಆಶಯದಂತೆ ಸರ್ವ ಜನರನ್ನ, ಸರ್ವ ಧರ್ಮೀಯರನ್ನ ಪ್ರೀತಿಸುವ ಗುಣ ಪದ್ಮರಾಜ್ ಅವರಲ್ಲಿದೆ. ವಸುದೈವ ಕುಟುಂಬಕಂ ಎಂಬ ಹಿಂದೂ ಧರ್ಮದ ತಿರುಳನ್ನ ನಿಜಾರ್ಥದಲ್ಲಿ ಪಾಲನೆ ಮಾಡ್ತಿರುವ ವ್ಯಕ್ತಿ ಪದ್ಮರಾಜ್ ಅಂತ ಜನರು BJP ಗೆ ಪಾಠ ಮಾಡ್ತಾ ಇದ್ದಾರೆ. ಅಲ್ಲದೆ ತನ್ನ ಗುರು ಬೆಳದಿಂಗಳು ಟ್ರಸ್ಟ್ ಮೂಲಕ ಹೆಚ್ಚಿನ ಹಿಂದೂಗಳಿಗೆ ಪದ್ಮರಾಜ್ ಅವರು ಸೇವೆ ನೀಡ್ತಾ ಬಂದಿದ್ದಾರೆ. ಅದಕ್ಕೊಂದು ಉದಾಹರಣೆ ಅಂದ್ರೆ, ಮಂಗಳೂರು ಆಟೋದಲ್ಲಿ ಬಾಂಬ್ ಬ್ಲಾಸ್ಟ್ ನಡೆದಾಗ ಈ BJP ಯವರು ಅದರಲ್ಲಿ ರಾಜಕೀಯ ಮಾಡಿದ್ದು ಬಿಟ್ರೆ ಬೇರೇನು ಮಾಡಿಲ್ಲ. ಆದರೆ ಪದ್ಮರಾಜ್ ಅವರು ತನ್ನ ಟ್ರಸ್ಟ್ ಮೂಲಕ ಸಂತ್ರಸ್ತ ಆಟೋ ಚಾಲಕನಿಗೆ ಮನೆ ಕಟ್ಟಿಸಿಕೊಟ್ಟಿದ್ರು. ಇದುವೇ ಪದ್ಮರಾಜ್ ಮತ್ತು BJP ನಡುವಿನ ವ್ಯತ್ಯಾಸ ಎಂದು ಜನರು ಹೇಳಿಕೊಳ್ತಾ ಇದ್ದಾರೆ. ಇದೇ ವೇಳೆ ಹಿಂದೂ ಧರ್ಮಕ್ಕಾಗಿ BJP ಅಭ್ಯರ್ಥಿ ಬ್ರಿಜೇಶ್ ಚೌಟ ಏನು ಮಾಡಿದ್ದಾರೆ ಅಂತಾನೂ ಜನ ಕೇಳ್ತಾ ಇದ್ದಾರೆ. ಕಂಬಳ ಮಾಡೋದು ದೊಡ್ಡ ಧರ್ಮ ಕಾರ್ಯವ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕೋಮುದ್ವೇಷ ಮಾಡೋದು, ಅದರಿಂದ ರಾಜಕೀಯ ಲಾಭ ಪಡೆಯೋದಷ್ಟೇ ನಿಮ್ಮ ಹಿಂದುತ್ವನ ಅಂತ ಜನರು ತಿರುಗೇಟು ಕೊಟ್ಟಿದ್ದಾರೆ. ಹೀಗೆ BJP ಉರುಳಿಸಿರುವ ಹೊಸ ದಾಳ ಅವರಿಗೆ ಉರುಳಾಗಿ ಪರಿಣಮಿಸಿದೆ. BJP ಯ ಇನ್ನೊಂದು ಪ್ರಚಾರ ಏನಂದ್ರೆ, ಆಡಳಿತ ಪಕ್ಷದ ಭಾಗವಾಗುವ ಸಂಸದನನ್ನ ಗೆಲ್ಲಿಸಿ ಅನ್ನೋದಾಗಿದೆ. ಕೇಂದ್ರದಲ್ಲಿ ಮೋದಿ ಗೆಲ್ತಾರೆ, ಚೌಟ ಗೆದ್ರೆ ಆಡಳಿತ ಪಕ್ಷದಲ್ಲಿರ್ತಾರೆ, ಪದ್ಮರಾಜ್ ಗೆದ್ರೂ ವಿರೋಧ ಪಕ್ಷದಲ್ಲಿ ಕೂರಬೇಕು, ಚೌಟ ಗೆದ್ದರಷ್ಟೇ ಜಿಲ್ಲೆಗೆ ಪ್ರಯೋಜನ ಆಗಲಿದೆ ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರವೇ ಗೆಲ್ಲುತ್ತೆ ಅನ್ನೋದು ಕೇವಲ BJP ಯವರ ನಂಬಿಕೆ ಅಷ್ಟೇ, ಅದೇ ಸತ್ಯ ಅಲ್ಲ. ಗೋಧಿ ಮೀಡಿಯಾಗಳ ಸಮೀಕ್ಷೆ ಏನೇ ಇರಲಿ, ಹಲವು ಸಮೀಕ್ಷೆಗಳು BJP ಗೆ ಬಹುಮತ ಬರಲ್ಲ ಅಂತ ಹೇಳಿದೆ. ಇಂಡಿಯಾ ಒಕ್ಕೂಟಕ್ಕೆ ಬಹುಮತ ಸಿಗಬಹುದು ಅಂತ ಹಲವು ಸ್ವತಂತ್ರ ಸಂಸ್ಥೆಗಳ ಸಮೀಕ್ಷೆಗಳು ಅಂದಾಜಿಸಿದೆ. ಅದು ಬಿಡಿ, BJP ಯ ಮಾತೃ ಸಂಸ್ಥೆ RSS ಮಾಡಿರುವ ಸಮೀಕ್ಷೆಯಲ್ಲೂ BJP 200 ಸೀಟ್ ಕ್ರಾಸ್ ಮಾಡಲ್ಲ ಅಂತ ಇದೆಯಂತೆ. ಹೀಗಿರುವಾಗ ಮೋದಿಯೇ ಮತ್ತೊಮ್ಮೆ ಅಧಿಕಾರಕ್ಕೇರ್ತಾರೆ ಎಂಬುದು ಪಕ್ಕಾ ಅಲ್ಲ. ಒಂದ್ ವೇಳೆ BJP ಯೇ ಅಧಿಕಾರ ಹಿಡಿಯುತ್ತೆ ಅಂತ ಇಟ್ಕೊಳ್ಳಿ, ಆಗ್ಲೂ ದಕ್ಷಿಣ ಕನ್ನಡಕ್ಕೆ ಪ್ರಯೋಜನ ಏನಿದೆ? ಪ್ರಯೋಜನ ಆಗೋದಿದ್ರೆ ಕಳೆದ 10 ವರ್ಷಗಳಲ್ಲಿ ಸಿಗ್ಬೇಕಿತ್ತಲ್ವಾ? ಕೇಂದ್ರದಲ್ಲಿ ಮೋದಿ ಸರ್ಕಾರವೇ ಇತ್ತು, ಇಲ್ಲೂ BJP ಸಂಸದರೇ ಇದ್ರು. ಆದರೆ ಈ ಜಿಲ್ಲೆಗೆ ಏನು ಪ್ರಯೋಜನ ಆಗಿದೆ? ಯಾವ ಯೋಜನೆಗಳು ಜಿಲ್ಲೆಗೆ ಬಂದಿದೆ? ಹೇಳಿಕೊಳ್ಳುವಂತಹ ಒಂದೇ ಒಂದು ಕೆಲಸ ಕಳೆದ 10 ವರ್ಷಗಳಲ್ಲಿ ದಕ್ಷಿಣ Kannada ಜಿಲ್ಲೆಯಲ್ಲಿ ಆಗಿಲ್ಲ ಅನ್ನೋದೇ ಸತ್ಯ. ಯಾಕಂದ್ರೆ ಮೋದಿ ಬಳಿ ನ್ಯಾಯ ಕೇಳುವ ದಮ್ಮು BJP ಸಂಸದರಿಗೆ ಇಲ್ಲ.
ನಮ್ಮ ಹಕ್ಕು ಕೇಳುವ ಧೈರ್ಯವೂ BJP ಸಂಸದರಿಗೆ ಇರಲಿಲ್ಲ. ಕೇವಲ ಮೋದಿ ಭಜನೆ ಮಾಡೋದು ಬಿಟ್ಟು ಜಿಲ್ಲೆಗೆ ಬೇಕಾದನ್ನ ಕೇಳಬೇಕಲ್ಲ. ಸಂಸತ್ನಲ್ಲಿ ನಿಂತು ಜಿಲ್ಲೆಯ ಸಮಸ್ಯೆಗಳ ಪರ, ಜನರ ಹಕ್ಕುಗಳ ಪರ ಮಾತಾಡಬೇಕಲ್ಲ, ಆಗ ಮಾತ್ರ ನ್ಯಾಯ ಸಿಗುತ್ತೆ. ಸಂಸದ ಆಡಳಿತ ಪಕ್ಷದವನಾಗ್ಲಿ ವಿರೋಧ ಪಕ್ಷದಲ್ಲೇ ಇರಲಿ, ಹಕ್ಕುಗಳನ್ನ ಕೇಳಿ ಪಡಿಬೇಕು. ಅದು ನಮ್ಮ ಸಾಂವಿಧಾನಿಕ ಹಕ್ಕು. ನಮ್ಮ ಪಾಲು ನಮ್ಗೆ ಸಿಗ್ಲೇಬೇಕು. ಅದು ಸಿಗ್ಬೇಕಾದ್ರೆ ಅದನ್ನ ಕೇಳಿ ಪಡಿಬೇಕು, ಹೋರಾಡಿ ಪಡಿಬೇಕು. ಆ ಹಕ್ಕುಗಳನ್ನ ಕೇಳಲು, ಅದು ಸಿಗದಿದ್ರೆ ಹೋರಾಟ ಮಾಡಲು BJP ಸಂಸದರ ಕೈಲಿ ಸಾಧ್ಯವಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಮೋದಿ ಮುಂದೆ BJP ಸಂಸದರು ಯಾರೂ ಸೊಲ್ಲೆತ್ತುವಂತಿಲ್ಲ. ಹೀಗಾಗಿ ಪ್ರಧಾನಿ ಮುಂದೆ ಮಾತನಾಡುವ, ಸಂಸತ್ನಲ್ಲಿ ನ್ಯಾಯ ಕೇಳುವ ಸಂಸದನೇ ದಕ್ಷಿಣ ಕನ್ನಡಕ್ಕೆ ಸಿಕ್ಕರೆ ಒಳ್ಳೇದು ಅಂತ ಅನ್ಸುತ್ತೆ.